ನಮಸ್ಕಾರ ವಿದ್ಯಾರ್ಥಿ ಮಿತ್ರರೇ, ನಾನು NagreddyPoshetty. ಇಂದು ನಾವು ಬಿ ಎ ಮೂರನೇ ಸೆಮಿಸ್ಟರ್ನ ಮಧ್ಯಕಾಲೀನ ಭಾರತದ ಇತಿಹಾಸದ ಪಠ್ಯಭಾಗವಾಗಿರುವ ದೆಹಲಿಯ ಸುಲ್ತಾನರ ಆಳ್ವಿಕೆ ಸ್ಥಾಪನೆ ಕುರಿತು ಅಧ್ಯಯನವನ್ನು ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ಈ ಒಂದು ಭಾಗದಲ್ಲಿ ನಾವು ದೆಹಲಿಯ ಸುಲ್ತಾನರ ಸಾಮ್ರಾಜ್ಯ ಸ್ಥಾಪನೆಯ ಹಿನ್ನೆಲೆಯನ್ನು ಕುರಿತು ಅಧ್ಯಯನ ಮಾಡಿದ್ದೇವೆ. ಜೊತೆಗೆ ದೆಹಲಿಯ ಸುಲ್ತಾನರ ಐದು ರಾಜ್ಯ ಮನೆತನಗಳು, ಗುಲಾಮಿ ವಂಶದ ಆಳ್ವಿಕೆ ಪ್ರಾರಂಭ ಮತ್ತು ಗುಲಾಮಿ ವಂಶದ ಸುಲ್ತಾನರ ಕುರಿತು ತಿಳಿದುಕೊಂಡಿದ್ದೇವೆ. ವಿದ್ಯಾರ್ಥಿಗಳೇ, ಈ ಒಂದು ದೆಹಲಿ ಸುಲ್ತಾನರ ಸಾಮ್ರಾಜ್ಯ ಭಾರತದಲ್ಲಿ ಸ್ಥಾಪನೆ ಆಗುತ್ತೆ ಕ್ರಿಶಕ ಹನ್ನೆರಡು ನೂರ ಆರರಲ್ಲಿ. ಈ ಒಂದು ಸಾಮ್ರಾಜ್ಯ ಮೊಟ್ಟ ಮೊದಲ ಭಾರತದಲ್ಲಿ ಸ್ಥಾಪನೆ ಆಗಿರ್ತಕ್ಕಂತಹ ಒಂದು ವಿದೇಶಿ ಸಾಮ್ರಾಜ್ಯ, ಮುಸ್ಲಿಂ ಸಾಮ್ರಾಜ್ಯ. ಈ ಒಂದು ಸಾಮ್ರಾಜ್ಯ ಸ್ಥಾಪನೆ, ವಿದೇಶಿಗರ ಸಾಮ್ರಾಜ್ಯ ಸ್ಥಾಪನೆ ಮಾಡೋದಕ್ಕಿಂತ ಪೂರ್ವದಲ್ಲಿ ಯಾವುದಾದರೂ ಸಾಮ್ರಾಜ್ಯ ಭಾರತದಲ್ಲಿ ಸ್ಥಾಪನೆ ಆಗಿತ್ತ? ಇದಕ್ಕೂ ಮೊದಲು ಭಾರತ ವಿದೇಶಿಯರ ದಾಳಿಗೆ ತುತ್ತಾಗಿತ್ತ ಅಂತಕ್ಕಂಥ ವಿಷಯನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಒಂದು ಪ್ರಾಚೀನ ಕಾಲದಲ್ಲಿ ಯಾವ ರೀತಿ ಹಿನ್ನೆಲೆ ಇತ್ತು, ದೆಹಲಿ ಸುಲ್ತಾನರ ಸ್ಥಾಪನೆಗಿಂತ ಮುಂಚೆ ಭಾರತದಲ್ಲಿ ವಿದೇಶಿಗರ ದಾಳಿಗೆ ಹೇಗೆ ತುತ್ತಾಗಿತ್ತು ಅಂತಕ್ಕಂಥ ನಾವು ಒಂದು ವಿಷಯಗಳನ್ನ ನೋಡೋಣ. ಅದರಲ್ಲಿ ಮುಖ್ಯವಾಗಿ ಪ್ರಾಚೀನ ಕಾಲದಲ್ಲಿ ಭಾರತ ವಿದೇಶಿಯರ ದಾಳಿಗೆ ತುತ್ತಾಗಿತ್ತು. ಕ್ರಿಶಕ ಏಳನೇ ಶತಮಾನದ ನಂತರ ಯಾವ ರೀತಿ ಭಾರತದಲ್ಲಿ ಸ್ಥಿತಿಗತಿಗಳಿದ್ವು, ಪ್ರಾರಂಭಿಕವಾಗಿರ್ತಕ್ಕಂಥ ಮುಸ್ಲಿಮರ ದಾಳಿಗಳು ಯಾವ್ಯಾವಾಗಿದ್ವು ಅಂತಕ್ಕಂಥ ವಿಷಯವನ್ನು ನಾವು ಈ ಒಂದು ಹಂತದಲ್ಲಿ ತಿಳಿದುಕೊಳ್ಳೋಣ. ಒಂದು ದೆಹಲಿ ಸುಲ್ತಾನರ ಆಳ್ವಿಕೆ ಮುಂಚೆದಲ್ಲಿ ಪ್ರಾಚೀನ ಭಾರತದಲ್ಲಿ ಆಗಿರ್ತಕ್ಕಂತಹ ವಿದೇಶಿಯರ ದಾಳಿಗಳನ್ನು ನೋಡೋದಾದರೆ ಪರ್ಷಿಯನ್ನರು, ಗ್ರೀಕರು, ಹೂಣರು ಮತ್ತು ಕುಶಾನರು ನಮ್ಮ ಪ್ರಾಚೀನ ಭಾರತದ ಮೇಲೆ ಪ್ರಾಚೀನ ಕಾಲದಲ್ಲಿ ದಾಳಿಯನ್ನು ಮಾಡಿದರು. ಇಲ್ಲಿ ನೋಡೋಣ, ಇದು ನಮ್ಮ ಭಾರತದ ಭೂಪಟ. ಇಲ್ಲಿ ಮುಖ್ಯವಾಗಿ ಈ ವಾಯುವ್ಯ ಭಾರತದ ಏನಪ್ಪಾ ಅಂತಂದರೆ ಪ್ರದೇಶದಲ್ಲಿ ವಿದೇಶಿಗರು ದಾಳಿನ ಮಾಡಿರ್ತಾರೆ. ಅಲೆಕ್ಸಾಂಡರ್, ಗ್ರೀಕರದ ಅಲೆಕ್ಸಾಂಡ್ರು, ಪರ್ಷಿಯನ್ನರು, ಹೂಣರು, ಕುಶಾನರು ಇವರೆಲ್ಲರೂ ಈ ವಾಯುವ್ಯ ಭಾರತ ಪ್ರದೇಶದ ಮೇಲೆ ದಾಳಿ ಮಾಡಿ ಆಳ್ವಿಕೆಯನ್ನು ಮಾಡಿರ್ತಾರೆ. ಆದರೆ ಈ ಎಲ್ಲ ರಾಜರು ಶಾಶ್ವತವಾಗಿ ಭಾರತದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋದ್ರಲ್ಲಿ ವಿಫಲರಾಗ್ತಾರೆ. ಯಾರ್ಯಾರು? ಪರ್ಷಿಯನ್ನರಾಗಲಿ, ಗ್ರೀಕರಾಗಲಿ, ಹೂಣರಾಗಲಿ, ಕುಶಾನರಾಗಲಿ ಭಾರತದಲ್ಲಿ ಶಾಶ್ವತವನ್ನು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋದಕ್ಕೆ ವಿಫಲರಾಗ್ತಾರೆ. ಏನು ಕಾರಣ? ಈ ಮುಖ್ಯವಾಗಿ ಏನು ಕಾರಣ ಅಂತಂದರೆ, ಆವಾಗಿನ ಕಾಲದಲ್ಲಿ ಪ್ರಾಚೀನ ಕಾಲದಲ್ಲಿರ್ತಕ್ಕಂತಹ ಭಾರತೀಯರ ಸಂಘಟಿತ ಹೋರಾಟ, ಭಾರತೀಯ ರಾಜರ ಒಂದು ಒಗ್ಗಟ್ಟು, ಐಕ್ಯತೆ, ಅವರೆಲ್ಲರೂ ಒಂದು ಒಗ್ಗಟ್ಟಿಂದ ಹೋರಾಟ ಮಾಡಿರೋ ಕಾರಣದಿಂದ ಕಾಲಾನಂತರ ಈ ವಿದೇಶಿಗಳೇನಪ್ಪ ಅಂತಂದರೆ ಆಳ್ವಿಕೆ ಕೊನೆಗೊಳ್ಳುತ್ತೆ. ಆದರೆ ಕ್ರಿಶಕ ಈ ಹನ್ನೆರಡು ನೂರ ಆರರ ಒಂದು ಸಂದರ್ಭದಲ್ಲಿ ಆ ರೀತಿ ಆಗೋದಿಲ್ಲ.
ಗುಪ್ತರ ನಂತರ, ಹರ್ಷವರ್ಧನ ನಂತರ ಆಗಿರ್ತಕ್ಕಂಥ ದಾಳಿಗಳ, ಅವರ ಅವನತಿ ನಂತರ ಉಂಟಾಗಿರ್ತಕ್ಕಂಥ ರಾಜಕೀಯ ಪರಿಸ್ಥಿತಿ ಆ ರೀತಿ ಇರಲ್ಲ. ಪ್ರಾಚೀನ ಭಾರತದಲ್ಲಿ ಒಗ್ಗಟ್ಟಿನಿಂದ ಇದ್ದು ಈ ಪರ್ಷಿಯನರನ್ನ, ಗ್ರೀಕರ, ಹೂಣರು, ಕುಶಾನರ, ವಿದೇಶಿಯರ ಆಳ್ವಿಕೆಯನ್ನ ಭಾರತದಿಂದ ಕಿತ್ತೊಗೆಯೋದ್ರಲ್ಲಿ ಆಗಿನ ರಾಜರು, ಭಾರತೀಯ ಪ್ರಾಚೀನ ರಾಜರು ಯಶಸ್ವಿಯಾಗಿದ್ದರು. ಯಾಕಂದರೆ ಅವರ ಒಗ್ಗಟ್ಟು. ಆದರೆ ಮಧ್ಯಕಾಲೀನ ಒಂದು ಸಂದರ್ಭದಲ್ಲಿ, ಅದರಲ್ಲೂ ಮುಖ್ಯವಾಗಿ ಕ್ರಿಶಕ ಏಳನೇ ಶತಮಾನದ ನಂತರ ಏನಪ್ಪಾ ಅಂತಂದರೆ ಭಾರತದಲ್ಲಿ ಸಾಕಷ್ಟು ಏನಪ್ಪಾ ಅಂತಂದರೆ ಗೊಂದಲದ ಪರಿಸ್ಥಿತಿ ಉಂಟಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಉತ್ತರ ಭಾರತದಲ್ಲಿ ಗುಪ್ತರು ಮತ್ತು ಹರ್ಷವರ್ಧನನ ಒಂದು ಪುಷ್ಯಭೂತಿಗಳ ಹರ್ಷವರ್ಧನನ ನಂತರ ಏನಪ್ಪಾ ಅಂತಂದರೆ ಒಂದು ರೀತಿಯ ರಾಜಕೀಯವಾಗಿ ಏನಪ್ಪಾ ಅಂತಂದರೆ ಅನೈಕ್ಯತೆ ಉಂಟಾಗಿರುತ್ತೆ. ಹಲವಾರು ರಾಜ್ಯಗಳೇನಪ್ಪಾ ಅಂತಂದರೆ ಉತ್ತರ ಭಾರತದಲ್ಲಿ ಸಣ್ಣ ಸಣ್ಣ ರಾಜ್ಯಗಳು ಉದಯ ಆಗುತ್ತವೆ. ಇಲ್ಲಿ ನೋಡಿ ನೀವು ಈ ಒಂದು ಉತ್ತರ ಭಾರತದ ಭೂಪಟದಲ್ಲಿ, ನಮ್ಮ ಭಾರತ ಭೂಪಟದಲ್ಲಿ ಇಲ್ಲಿ ಮಾಳ್ವಾದಲ್ಲಿ, ವಿದಿಶಾದಲ್ಲಿ, ಆಮೇಲೆ ಪ್ರತಿಹಾರರು, ಮಥುರಾದಲ್ಲಿ, ಈ ಎಲ್ಲ ಕಡೆ ಏನಪ್ಪ ಅಂದ್ರೆ ಉತ್ತರ ಭಾರತದಲ್ಲಿ ಹಲವಾರು ಸಣ್ಣ ಸಣ್ಣ ರಾಜ್ಯಗಳೇನಪ್ಪ ಅಂದ್ರೆ ಉದಯವಾಗಿ ಅವರೆಲ್ಲರೂ ತಮ್ಮ ತಮ್ಮ ನಡುವೆ ಏನಪ್ಪ ಅಂತಂದರೆ ಒಂದು ಪ್ರಭುತ್ವಕ್ಕಾಗಿ, ಏಳಿಗೆಗಾಗಿ ಹೋರಾಟ ಮಾಡ್ತಾ ಇರ್ತಾರೆ. ತಮ್ಮ ತಮ್ಮ ನಡುವೆ ಅಂತರ್ಕಲಹದಲ್ಲಿ ಇರ್ತಾರೆ. ಈ ಒಂದು ಕಾರಣದಿಂದ ಯಾವುದೇ ಒಬ್ಬ ಸಮರ್ಥ ವಿದೇಶಿ ದಾಳಿಕೋರ ಈ ವಾಯುವ್ಯ ಭಾರತದ ಮೇಲೆ, ಉತ್ತರ ಭಾರತದ ಮೇಲೆ ದಾಳಿ ಮಾಡಿ ಸುಲಭವಾಗಿ ಈ ಒಂದು ಪ್ರದೇಶವನ್ನು, ಈ ವಾಯುವ್ಯ ಭಾರತವನ್ನು ತಾನು ಗೆಲ್ಲಬಹುದಿತ್ತು. ಅಂತಹ ಸಂದರ್ಭದಲ್ಲಿಯೇ ಭಾರತದಲ್ಲಿ ಏನಪ್ಪ ಅಂತಂದರೆ ವಿದೇಶಿ ದಾಳಿಗಳು ಪ್ರಾರಂಭ ಆಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ಯಾವ್ಯಾವ ಮುಸ್ಲಿಮರ ದಾಳಿಗಳು ಪ್ರಾರಂಭ ಆಗ್ತವೆ, ಯಾವ್ಯಾವ ಮುಸ್ಲಿಮರ ದಾಳಿಗಳು ಪ್ರ ಪ್ರಾರಂಭಿಕ ದಾಳಿಗಳು ಭಾರತದ ಮೇಲೆ ಆದವು ಅಂತಕ್ಕಂಥದ್ದನ್ನು ನಾವು ಹಿಂದಿನ ತರಗತಿಯಲ್ಲಿ ಓದಿದ್ವಿ. ಇನ್ನೊಂದು ಸಲ ಒಂದು ಸ್ವಲ್ಪ ನೋಡೋಣ. ಕ್ರಿಶಕ ಏಳ್ನೂರ ಹನ್ನೆರಡರಲ್ಲಿ ಅರಬ್ಬರು ಏನಪ್ಪ ಅಂತಂದರೆ ಸಿಂಧ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ, ಇದು ಭಾರತದ ಒಂದು ಭೂಪಟ. ಇಲ್ಲಿ ವಾಯುವ್ಯ ಭಾರತ ಸಿಂಧ್ ಪ್ರದೇಶದ ಈ ಒಂದು ಪ್ರಾಂತ್ಯದ ಮೇಲೆ ಈ ಅರಬ್ಬರೇನಪ್ಪ ಅಂದರೆ ದಾಳಿ ಮಾಡಿ ಸುಮಾರು ವರ್ಷಗಳ ಕಾಲ ಏನಪ್ಪ ಅಂದರೆ ತಮ್ಮ ಒಂದು ಆ ಪ್ರದೇಶದ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಿ ಆಡಳಿತವನ್ನು ಕೂಡ ನಡೆಸ್ಕೊಂಡಿರ್ತಾರೆ. ಆದರೆ ಕಾಲಾನಂತರ ಅಲ್ಲೇನಪ್ಪ ಅಂತಂದರೆ ಅವರು ಅವನತಿನ ಹೊಂದ್ತಾರೆ. ಆದರೆ ಈ ಅರಬ್ಬರ ಆಕ್ರಮಣ ನಂತರ ಅಷ್ಟಕ್ಕೆ ಮುಸ್ಲಿಮರ ಆಳ್ವಿಕೆ, ವಿದೇಶಿಗರ ಆಳ್ವಿಕೆ ಭಾರತ ಮೇಲೆ ನಿಲ್ಲಲ್ಲ. ಮುಂದೆ ಬರ್ತಾರೆ ಮೊಹಮ್ಮದ್ ಗಜ್ನಿ. ಒಬ್ಬ ಸಮರ್ಥ ಗಜ್ನಿಯ ದೊರೆಯಾಗಿರ್ತಕ್ಕಂಥ ಮೊಹಮ್ಮದ್ ಗಜ್ನಿ ಏನು ಮಾಡ್ತಾನಪ್ಪ ಅಂತಂದರೆ ಭಾರತದ ಮೇಲೆ ಸತತ ದಾಳಿಗಳು, ಹದಿನೇಳು ದಾಳಿಗಳನ್ನ ಮಾಡಿಬಿಟ್ಟು ಭಾರತ ಸಂಪತ್ತನ್ನು ದೋಸ್ತಾನೆ. ನೆನ್ಪಿಟ್ಕೊಡ್ರಿ, ಇದಕ್ಕೆ ಏನು ಕಾರಣ? ಉತ್ತರ ಭಾರತದ ರಾಜರ ಅನೈಕ್ಯತೆ, ಅವರ ನ ಅವರ ನಡುವೆ ಉಂಟಾಗಿರ್ತಕ್ಕಂಥ ಸಂಘರ್ಷಗಳು, ಹೋರಾಟಗಳ ಕಾರಣದಿಂದ ಈ ಒಂದು ವಿದೇಶಿ ದಾಳಿಕೋರನ ಜೊತೆ ಅವನ ವಿರುದ್ಧ ಐಕ್ಯತೆಯಿಂದ ಹೋರಾಟ ಮಾಡದೇ ಇರೋ ಕಾರಣದಿಂದ ಅವರೇನಾಗ್ತಾರೆ, ವಿದೇಶಿ ದಾಳಿಗಳಿಗೆ ಸುಲಭವಾಗಿ ತುತ್ತಾಗ್ತಾರೆ. ಈ ಕಾರಣದಿಂದ ಈ ಉತ್ತರ ಭಾರತ ಏನಪ್ಪ ಅಂತಂದರೆ ಸುಲಭವಾಗಿ ಮೊಹಮ್ಮದ್ ಗಜ್ನಿಯ ಹದಿನೇಳು ದಾಳಿಗಳಿಗೆ ತುತ್ತಾಗುತ್ತೆ. ಅಷ್ಟಕ್ಕೆ ಈ ವಿದೇಶಿಯರ ದಾಳಿಗಳು ಇಲ್ಲಿಗೆ ಮುಗಿಯೋದಲ್ಲ ವಿದ್ಯಾರ್ಥಿಗಳೇ. ಮುಂದೆ ಇನ್ನೊಬ್ಬ ಮಹಾನ್ ದಾಳಿಕೋರ ಬರ್ತಾನೆ, ಮಹಾನ್ ನಾಯಕ ಬರ್ತಾನೆ, ಮೊಹಮ್ಮದ್ ಘೋರಿ. ಘೋರ್ ಪ್ರಾಂತ್ಯದ ರಾಜನಾಗಿರ್ತಕ್ಕಂಥ ಇವನೇನು ಮಾಡ್ತಾನಪ್ಪ ಅಂತಂದರೆ ಭಾರತದ ಮೇಲೆ ಏನಪ್ಪ ಅಂತಂದರೆ ದಾಳಿಗಳು ಬರ್ತಾನೆ. ಈಗಾಗಲೇ ಮೊಹಮ್ಮದ್ ಗಜ್ನಿ ವಾಯುವ್ಯ ಭಾರತದ ಏನಪ್ಪ ದಾಳಿ ಮಾಡಿ ಹದಿನೇಳು ದಾ ಯಶಸ್ವಿ ದಾಳಿಗಳನ್ನು ಮಾಡಿ ಅನೇಕ ಸಂಪತ್ತನ್ನು ದೋಚ್ಕೊಂಡು ಹೋಗಿದ್ದಾನೆ. ಅವನ ನಂತರ ಮೊಹಮ್ಮದ್ ಘೋರಿ ಕೂಡ ಏನು ಮಾಡ್ತಾನಪ್ಪ ಅಂತಂದರೆ ಭಾರತದ ಮೇಲೆ ಬಹಳಷ್ಟು ಏನಪ್ಪ ಅಂತಂದರೆ ಒಂದು ಸಮರ್ಥ ಸೈನ್ಯವನ್ನು ತೆಗೆದುಕೊಂಡು ಬಂದು ಭಾರತದ ಹಲವಾರು ಪ್ರದೇಶಗಳನ್ನು ಜಯಿಸ್ತಾನೆ. ಅವನ ದಾಳಿಗಳ ಕುರಿತು ಒಂದು ಸಂಕ್ಷಿಪ್ತ ಒಂದು ಪರಿಚಯವನ್ನು ಇಲ್ಲಿ ನಾವು ಮಾಡಿಕೊಳ್ಳೋಣ. ಮೊದಲಿಗೆ ಏನಪ್ಪ ಅಂತಂದರೆ ಅವನು ದಾಳಿ ಮಾಡೋದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಭಾರತದಲ್ಲಿ ಆಗಿನ ಸಂದರ್ಭದಲ್ಲಿ ದೆಹಲಿ ಮತ್ತು ಅಜ್ಮೀರದಲ್ಲಿ ಪೃಥ್ವಿರಾಜ್ ಚೌಹಾಣ್ ಏನಪ್ಪ ಅಂತಂದರೆ ಆಳ್ವಿಕೆ ಮಾಡ್ತಾ ಇರ್ತಾನೆ. ಅವನು ಭಾರತ ಮೇಲೆ ದಾಳಿ ಮಾಡಿದಾಗ ಅವನು ಮೊಹಮ್ಮದ್ ಘೋರಿ ಎದುರಿಸಿರ್ತಕ್ಕಂಥ ಪ್ರಬಲ ಒಬ್ಬ ನಾಯಕ ಅಂತ ಯಾರಂದರೆ ಪೃಥ್ವಿರಾಜ್ ಚೌಹಾಣ್. ಅವನ ಆಳ್ವಿಕೆ ಮಾಡ್ತಕ್ಕಂಥ ಪ್ರದೇಶ ನೆನಪಿರಲಿ ವಿದ್ಯಾರ್ಥಿಗಳೇ, ದೆಹಲಿ ಮತ್ತು ಅಜ್ಮೀರದ ಅರಸನಾಗಿರ್ತಕ್ಕಂಥ ಪೃಥ್ವಿರಾಜ್ ಚೌಹಾಣ್. ಮೊಹಮ್ಮದ್ ಘೋರಿ ತನ್ನ ಈ ಒಂದು ದಾಳಿಯ ಮೇಲೆ, ಭಾರತ ಮೇಲೆ ದಾಳಿಯಲ್ಲಿ ಪೃಥ್ವಿರಾಜ್ ಚೌಹಾಣ ವಿರುದ್ಧ ಒಟ್ಟು ಎರಡು ಕದನಗಳನ್ನು ಮಾಡ್ತಾನೆ. ಅದರಲ್ಲಿ ಮೊದಲನೇ ಕದನ ಯಾವುದಪ್ಪ ಅಂತಂದರೆ ತರೈನ್ ಕದನ. ಈ ತರೈನ್ ಕದನದಲ್ಲಿ ಪ್ರದೇಶದಲ್ಲಿ ತರೈನ್ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಎರಡು ಕದನಗಳಾಗಿರೋ ಕಾರಣದಿಂದ ನಾವು ಇದನ್ನು ಒಂದನೇ ತರೈನ್ ಕದನ ಅಥವಾ ಒಂದನೇ ತರೈನ್ ಯುದ್ಧ ಅಂತ ಕರಿತೀವಿ. ಇದು ಆಗಿದ್ದು ಯಾವಾಗ ನೆನಪಿರಲಿ ವಿದ್ಯಾರ್ಥಿಗಳೇ, ಕ್ರಿಶಕ ಹನ್ನೊಂದು ನೂರ ತೊಂಬತ್ತೊಂದರಲ್ಲಿ. ಯಾರ್ಯಾರ ನಡುವೆ ಆಯಿತು? ಮೊಹಮ್ಮದ್ ಘೋರಿ ನಡುವೆ ಹಾಗೂ ಪೃಥ್ವಿರಾಜ್ ಚೌಹಾಣ ನಡುವೆ ಏನಪ್ಪ ಅಂದರೆ ಈ ಒಂದು ಯುದ್ಧ ಆಗಿರುತ್ತೆ. ಬಹಳ ಆಕಾಂಕ್ಷೆಯಿಂದ ಬಂದಿರ್ತಾನೆ ಮೊಹಮ್ಮದ್ ಘೋರಿ, ಭಾರತದ ಮೇಲೆ ನಾನು ದಾಳಿ ಮಾಡಿ ಭಾರತದ ಒಂದು ಪ್ರದೇಶವನ್ನು ವಶಪಡಿಸ್ಕೋಬೇಕು ಅಂತಕ್ಕಂಥ ಒಂದು ಹುಮ್ಮಸ್ಸಿನಿಂದ. ಆದರೆ ಪೃಥ್ವಿರಾಜ್ ಚೌಹಾಣ್ ಏನಪ್ಪ ಅಂತಂದರೆ ಅವನನ್ನು ಸಮರ್ಥವಾಗಿ ಎದುರಿಸಿ ಅವನೇನಪ್ಪ ಅಂದರೆ ಸೋಲಿಸ್ತಾನೆ. ಅವನನ್ನು ಸೋಲಿಸಿ ಭಾರತದಿಂದ ಹೊಡೆದೋಡಿಸ್ತಾನೆ. ಅಂತಹ ಒಂದು ಹೀನಾಯ ಸೋಲಿನಿಂದ ಏನಪ್ಪ ಅಂದರೆ ನೊಂದಿರ್ತಕ್ಕಂಥ ಮೊಹಮ್ಮದ್ ಘೋರಿ ಏನಪ್ಪ ಅಂತಂದರೆ ಪುನಃ ತಂದ ಏನಪ್ಪ ಅಂತಂದರೆ ಪ್ರದೇಶಕ್ಕೆ ಘೋರ್ಗೆ ಹೋಗಿ ನಂತರ ಪುನಃ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡ್ಬಿಟ್ಟು ಏನಪ್ಪ ಅಂದರೆ ಮತ್ತೆ ಪುನಃ ಎರಡನೇ ಬಾರಿ ಏನಪ್ಪ ಅಂತಂದರೆ ದಾಳಿ ಮಾಡ್ತಾನೆ ಪೃಥ್ವಿರಾಜ್ ಚೌಹಾಣ್ ವಿರುದ್ಧ ಎರಡನೇ ಕದನ. ಎಲ್ಲಿ? ಅದೇ ತರೈನ್ ಕದನಲ್ಲಿ. ಯಾವಾಗ? ಮರು ವರ್ಷ, ಮೊದಲನೇ ಕದನದಲ್ಲಿ ಸೋತ ಮರು ವರ್ಷ ಏನಪ್ಪ ಅಂದ್ರೆ ದಾಳಿ ಮಾಡ್ತಾನೆ ಕ್ರಿಶಕ ಹನ್ನೊಂದು ನೂರ ತೊಂಬತ್ತೆರಡರಲ್ಲಿ. ಇದೇ ಎರಡನೇ ತರೈನ್ ಕದನ ಅಥವಾ ಎರಡನೇ ತರೈನ್ ಯುದ್ಧ ಅಂತ ನಾವೇನಪ್ಪ ಅಂದರೆ ಅದನ್ನು ಕರಿತೀವಿ. ಈ ರೀತಿಯಾಗಿ ಈ ಒಂದು ಮೊದಲನೇ ಯುದ್ಧದಲ್ಲಿ ಸೋತಿರ್ತಾನೆ ಪೃಥ್ವಿರಾಜ್ ಚೌಹಾಣ್ನಿಂದ. ಇವಾಗ ಗೆಲ್ಲಬೇಕಾದ್ರೆ ಅವನು ಮಾಡ್ತಾನೆ ಒಂದು ಬೃಹತ್ತಾಗಿರ್ತಕ್ಕಂಥ ಸಮರ್ಥವಾಗಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಸೈನ್ಯವನ್ನು ತೆಗೆದುಕೊಂಡು ಬಂದು ಪೃಥ್ವಿರಾಜ್ ಚೌಹಾಣ್ ಮೇಲೆ ದಾಳಿ ಮಾಡ್ತಾನೆ. ಆ ಒಂದು ಸಂದರ್ಭದಲ್ಲಿ ಪೃಥ್ವಿರಾಜ್ ಚೌಹಾಣು ಈ ಎರಡನೇ ಒಂದು ಇದರಲ್ಲಿ ಏನಪ್ಪ ಅಂದರೆ ಮೊಹಮ್ಮದ್ ಘೋರಿ ವಿರುದ್ಧ ಸೋಲನ್ನು ಅನುಭವಿಸಿ ಸಾವನ್ನಪ್ತಾನೆ. ಆಗ ಈ ಎರಡನೇ ತರ ಯುದ್ಧದಲ್ಲಿ ಏನಪ್ಪ ಅಂತಂದರೆ ಮೊಹಮ್ಮದ್ ಘೋರಿ ಜಯವನ್ನು ಸಾಧಿಸ್ತಾನೆ. ವಿದ್ಯಾರ್ಥಿಗಳ ನೆನಪಿರಲಿ, ತರೈನ್ ಕದನಗಳು ಉಂಟಾಗಿರೋದು ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ. ಒಟ್ಟು ತರೈನ್ ಕದನಗಳು ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ನಡೆಯತಕ್ಕಂಥದ್ದು ಎರಡು. ಮೊದಲನೇದು ಒಂದನೇ ತರೈನ್ ಯುದ್ಧ ಹನ್ನೊಂದು ನೂರ ತೊಂಬತ್ತೊಂದರಲ್ಲಿ, ಎರಡನೇ ತರೈನ್ ಯುದ್ಧ ಕ್ರಿಶಕ ಹನ್ನೊಂದು ನೂರ ತೊಂಬತ್ತೆರಡರಲ್ಲಿ. ಮೊದಲನೇ ತರೈನ್ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾಣ್ ಗೆದ್ದಿರ್ತಾನೆ. ಎರಡನೇ ತರೈನ್ ಕದನದಲ್ಲಿ ಮೊಹಮ್ಮದ್ ಗೋರಿ ಏನಪ್ಪಾ ಅಂದರೆ ಗೆಲುವನ್ನು ಸಾಧಿಸ್ತಾನೆ, ಅಂದರೆ ಭಾರತ ಮೇಲೆ ಗೆಲುವನ್ನು ಸಾಧಿಸ್ದ ಅಂತಕ್ಕಂಥದ್ದನ್ನು. ಮುಂದೆ ಆ ಒಂದು ದೆಹಲಿ ಮತ್ತು ಅಜ್ಮೀರದ ಅರಸನ ಪೃಥ್ವಿರಾಜ್ ಚೌಹಾಣ್ನ ಸೋಲಿಸಿ ಅಲ್ಲಿಗೆ ತನ್ನ ಒಂದು ಆಳ್ವಿಕೆಯನ್ನು ಅಥವಾ ತನ್ನ ಒಂದು ದಂಡಯಾತ್ರೆಯನ್ನು ಕೊನೆಗೊಳಿಸಲ್ಲ. ಅವನೇನು ಮಾಡ್ತಾನೆ, ಭಾರತದ ಒಳನಾಡಿನ ಪ್ರದೇಶಗಳನ್ನು ಗೆಲ್ಲೋದಕ್ಕೆ ಏನಪ್ಪಾ ಅಂತಂದರೆ ಪ್ರಾರಂಭ ಮಾಡ್ತಾನೆ. ಯಾವ್ಯಾವ ಪ್ರದೇಶವನ್ನು ಗೆಲ್ಲೋದಕ್ಕೆ ಪ್ರಾರಂಭ ಮಾಡ್ದಪ್ಪ ಅಂತಂದರೆ ಬನಾರಸ್, ಬುಂದೇಲ್ಖಂಡ, ಬಿಹಾರ್, ಬಂಗಾಲ್ ಈ ಒಂದು ಪ್ರದೇಶದಲ್ಲಿ ಏನಪ್ಪ ಅಂದ್ರೂ ಕೂಡ ಏನಪ್ಪ ಅಂದ್ರೆ ಅವನ ದಂಡಯಾತ್ರೆಯನ್ನು ಮುಂದುವರಿಸಿ ಅವನೇನು ಮಾಡ್ತಾನೆ, ಇಡೀ ಉತ್ತರ ಭಾರತದಲ್ಲಿರ್ತಕ್ಕಂಥ ಪ್ರಮುಖ ಪ್ರದೇಶಗಳನ್ನ, ಇಡೀ ಉತ್ತರ ಭಾರತ ಏನಪ್ಪ ಅಂದರೆ ದೆಹಲಿ, ಬನಾರಸ್, ಇವನ್ ಇಲ್ಲಿ ಬಂಗಾಳದವರೆಗೆ ಏನಪ್ಪ ಅಂತಂದರೆ ತನ್ನ ದಿಗ್ವಿಜಯವನ್ನು ಏನಪ್ಪ ಮುಂದುವರಿಸಿ ಉತ್ತರ ಭಾರತವನ್ನು ತನ್ನ ಹಿಡಿತದಲ್ಲಿ ಏನಪ್ಪ ಅಂದರೆ ಮೊಹಮ್ಮದ್ ಘೋರಿ ಏನಪ್ಪ ಅಂತಂದರೆ ತೆಗೆದುಕೊಂಡ. ಈ ಮೊಹಮ್ಮದ್ ಘೋರಿ ಭಾರತದಲ್ಲಿರ್ತಕ್ಕಂಥ ಹಲವಾರು ರಾಜ್ಯಗಳನ್ನೇನೋ ಜಯಿಸ್ಕೊಂಡ. ಉತ್ತರ ಭಾರತ ದೆಹಲಿ ಪೃಥ್ವಿರಾಜ್ ಚೌಹಾಣ್ ಸೋಲಿಸಿದ, ಬನಾರಸ್ ಅನ್ನೇನಪ್ಪ ಅಂತಂದ್ರೆ ಗೆದ್ಕೊಂಡ್ಬಿಟ್ಟ, ಬುಂದೇಲ್ಖಂಡ್, ಬಿಹಾರ್, ಬಂಗಾಳ ಈ ಎಲ್ಲ ಪ್ರದೇಶ ಗೆದ್ಕೊಂಡು ಆದಮೇಲೆ ಪುನಃ ಏನು ಮಾಡ್ತಾನೆ ಅವನು, ನೇರವಾಗಿ ತನ್ನ ಘೋರ ಪ್ರಾಂತ್ಯವನ್ನು, ಈ ಕಡೆ ಇರ್ತಕ್ಕಂಥ ಈ ಘೋರ ಪ್ರಾಂತ್ಯಕ್ಕೆ ಏನಪ್ಪ ಅಂತಂದರೆ ಮತ್ತೇನಪ್ಪ ಅಂದರೆ ಅವನು ಹಿಂದಿರುಗ್ತಾನೆ. ಆ ಸಂದರ್ಭದಲ್ಲಿ ಆ ಒಂದು ತಾನು ಗೆದ್ದಿರ್ತಕ್ಕಂತಹ ತನ್ನ ದಂಡಯಾತ್ರೆಯಲ್ಲಿ, ತನ್ನ ಒಂದು ವಿಜಯ ದಿಗ್ವಿಜಯದ ಒಂದು ದಂಡಯಾತ್ರೆಯಲ್ಲಿ ಗೆದ್ದಿರ್ತಕ್ಕಂಥ ಹಲವಾರು ಪ್ರದೇಶಗಳಿಗೇನಪ್ಪ ಅಂತಂದರೆ ಅಲ್ಲಿ ಆಡಳಿತ ನೀಡೋದಕ್ಕೆ, ಅಂದ್ರೇನು ತಾನು ಗೆದ್ದಿರ್ತಕ್ಕಂತಹ ಎಲ್ಲ ಪ್ರದೇಶಗಳ ಆಡಳಿತ ನೋಡಿಕೊಳ್ಳೋ ಸಲುವಾಗಿ ಏನು ಮಾಡ್ತಾನೆ, ಒಬ್ಬೊಬ್ಬರನ್ನೇನಪ್ಪ ಅಂತ ನೇಮಕ ಮಾಡ್ತಾನೆ. ತನ್ನ ನಿಷ್ಠಾವಂತ ಗುಲಾಮರನ್ನ, ತನ್ನ ಸೇವಕ ಗುಲಾಮರೇನಪ್ಪ ಅಂತಂದರೆ ತಾನು ಗೆದ್ದಿರ್ತಕ್ಕಂತಹ ಪ್ರದೇಶಗಳ ಆಡಳಿತ ನೋಡೋದಕ್ಕೆ ಗುಲಾಮರ ನೇಮಕ ಮಾಡ್ತಾನೆ. ಯಾರ್ಯಾರು ನೇಮಕ ಮಾಡ್ದ, ಎಲ್ಲೆಲ್ಲಿ ನೇಮಕ ಮಾಡ್ದ ಅನ್ನೋದನ್ನು ನೋಡೋದಾದರೆ, ಕಿರ್ಮಾನಿ ಅಂತಕ್ಕಂತಹ ಒಂದು ಪ್ರದೇಶದಲ್ಲಿ ತಾಜುದ್ದೀನ್ ಯಾಳೂಜ್ ಅಂತಕ್ಕಂತಹ ಒಬ್ಬ ಗುಲಾಮನ ನೇಮಕ ಮಾಡ್ತಾನೆ. ಜೊತೆಗೆ ಉಚ್ ಮತ್ತು ಮುಲ್ತಾನ್ ಅಂತಕ್ಕಂಥ ಪ್ರದೇಶದಲ್ಲಿ ಗೆದ್ದಿರ್ತಕ್ಕಂತಹ ಒಂದು ಪ್ರದೇಶದಲ್ಲಿ ಏನಪ್ಪಾ ಅಂತಂದರೆ ನಾಸಿರುದ್ದೀನ್ ಕಬಾಚ ಅಂತಕ್ಕಂತಹ ಗುಲಾಮನನ್ನ ಅಲ್ಲಿ ಆಡಳಿತ ನೋಡೋದಕ್ಕೆ ನೇಮಕ ಮಾಡ್ತಾನೆ. ಇವೆರಡು ಭಾರತದಿಂದ ಹೊರಗಿರ್ತಕ್ಕಂಥ ಪ್ರದೇಶ, ಕಿರ್ಮಾನಿಯ ಆಗಲಿ ಅಥವಾ ಉಚ್ ಮತ್ತು ಮುಲ್ತಾನ್ಗಳಾಗಲಿ. ಜೊತೆಗೆ ಇವನು ಭಾರತದಲ್ಲಿಯೂ ಕೂಡ ದಿಗ್ವಿಜಯವನ್ನು ಸಾಧಿಸಿರ್ತಾನೆ, ಭಾರತ ಪ್ರದೇಶವನ್ನು ಕೂಡ ಗೆದ್ದಿರ್ತಾನೆ. ಈ ಭಾರತದಲ್ಲಿ ಆಡಳಿತ ನೋಡ್ಕೊಳ್ಳೋದಕ್ಕೆ ಅವನೇನು ಮಾಡ್ತಾನೆ, ತನ್ನ ನಿಷ್ಠಾವಂತ ಗುಲಾಮನಾಗಿರ್ತಕ್ಕಂಥ, ಪ್ರೀತಿಯ ಗುಲಾಮನಾಗಿರ್ತಕ್ಕಂಥ ಕುತುಬುದ್ದೀನ್ ಐಬಕ್ನೇನಪ್ಪ ಅಂದರೆ ನೇಮಕವನ್ನು ಮಾಡ್ತಾನೆ. ಈ ರೀತಿಯಾಗಿ ಮೊಹಮ್ಮದ್ ಘೋರಿ ಏನು ಮಾಡ್ತಾನೆ, ತನ್ನ ದಂಡಯಾತ್ರೆಯಲ್ಲಿ ಜಯಿಸಿರ್ತಕ್ಕಂತಹ ಪ್ರದೇಶಗಳ ಆಡಳಿತ ನೋಡೋದಕ್ಕೆ ನೋಡಿಕೊಳ್ಳೋದಕ್ಕೆ ರಾಜ್ಯಪಾಲರನ್ನಾಗಿ ಅಲ್ಲೇನು ಮಾಡ್ತಾನೆ, ಪ್ರಾಂತ್ಯಾಧಿಕಾರಿಗಳನ್ನಾಗಿ ತನ್ನ ನಿಷ್ಠಾವಂತ ಗುಲಾಮರನ್ನ ನೇಮಕ ಮಾಡ್ತಾನೆ. ವಿದ್ಯಾರ್ಥಿಗಳು, ಈ ಮೂರು ಪ್ರದೇಶಗಳ ಆಡಳಿತ ರಾಜ್ಯಪಾಲರನ್ನು ನೆನಪಿಟ್ಕೊಳ್ರಿ. ಕಿರ್ಮಾನಿಯಲ್ಲಿ ತಾಜುದ್ದೀನ್ ಯಾಲ್ಟೂಜ್, ಉಚ್ ಮತ್ತು ಮುಲ್ತಾನಲ್ಲಿ ನಾಸಿರುದ್ದೀನ್ ಕಬಾಚ, ಭಾರತದಲ್ಲಿ ಕುತುಬುದ್ದೀನ್ ಐಬಕ್. ಈ ರೀತಿಯಾಗಿ ಅವನು ಏನು ಮಾಡ್ತಾನೆ, ಮೊಹಮ್ಮದ್ ಘೋರಿ ತಾನು ಗೆದ್ದಿರ್ತಕ್ಕಂಥ ಪ್ರದೇಶಗಳ ಮೇಲೆ ಪ್ರಾಂತ್ಯಾಧಿಕಾರಿ ನೇಮಕ ಮಾಡಿ ತನ್ನ ಘೋರ್ ಪ್ರದೇಶಕ್ಕೆ ಏನಪ್ಪ ಅಂತಂದರೆ ತನ್ನ ಪ್ರಾಂತ್ಯಕ್ಕೆ, ತನ್ನ ಸ್ವ ದೇಶಕ್ಕೆ ಏನಪ್ಪ ಅಂದರೆ ಹಿಂದಿರುಗ್ತಾನೆ. ಯಾವಾಗ ಅವನು ಹಿಂದಿರುಗಿದ ನಂತರ ಭಾರತದಲ್ಲಿ ಏನಪ್ಪ ಅಂತಂದರೆ ಅವನೇನು ಮಾಡ್ತಾನೆ, ಕ್ರಿಶಕ ಹನ್ನೆರಡು ನೂರ ಆರರಲ್ಲಿ ಏನಪ್ಪ ಅಂದರೆ ಮರಣವನ್ನು ಹೊಂದ್ತಾನೆ. ತನ್ನ ಗೆಲುವನ್ನು ಕಂಡಾದ ಮೇಲೆ, ತನ್ನ ಸ್ವದೇಶಕ್ಕೆ ಹಿಂದಿರುಗಿದ ಮೇಲೆ ಹನ್ನೆರಡು ನೂರ ಆರರಲ್ಲಿ ಮರಣವನ್ನು ಹೊಂದಿದ. ಆದರೆ ಆ ಮರಣ ಹೊಂದಿದ ನಂತರ ಏನಪ್ಪ ಅಂತಂದರೆ ಅವನಿಗೆ ಯಾವುದೇ ಸಂದರ್ಭದಲ್ಲಿ ಪುತ್ರ ಸಂತಾನವಿರೋದಿಲ್ಲ. ಆ ಕಾರಣದಿಂದ ಅವನು ಗೆದ್ದಿರ್ತಕ್ಕಂಥ ಪ್ರದೇಶಗಳೇನಿದ್ವಲ್ಲ, ಆ ಎಲ್ಲ ಪ್ರದೇಶಗಳೇನಪ್ಪ ಅಂತಂದರೆ ಈ ನೇಮಕ ಮಾಡಿದ್ನಲ್ಲ ಗುಲಾಮರನ್ನ, ಅವ್ರೇನು ಮಾಡ್ತಾರೆ, ಆ ಗುಲಾಮರು ತಾವು ಅಲ್ಲಿ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡ್ಕೋತಾರೆ. ನೆನಪಿರಲಿ, ಯಾವ್ಯಾವ ಪ್ರಾಂತ್ಯ ಅಂತ ಹೇಳಿದ್ವಿ ನಾವು? ಕಿರ್ಮಾನಿ, ಉಚ್ ಮತ್ತು ಮುಲ್ತಾನ್ ಭಾರತದಲ್ಲಿ. ಕಿರ್ಮಾನಿಯಲ್ಲಿ ತಾಜುದ್ದೀನ್ ಎರಡು ಸ್ವತಂತ್ರ ಘೋಷಿಸ್ಕೋತಾನೆ, ಉಚ್ ಮತ್ತು ಮುಲ್ತಾನಲ್ಲಿ ನಾಸಿರುದ್ದೀನ್ ಕಬಾಚ ಮತ್ತು ಭಾರತದಲ್ಲಿ ಕುತ್ಬುದ್ದೀನ್ ಐಬಕ್. ಈ ರೀತಿಯಾಗಿ ಮೊಹಮ್ಮದ್ ಘೋರಿಯ ಮರಣದ ನಂತರ ಭಾರತದಲ್ಲಿ ಏನಾಗುತ್ತೆ, ಕುತುಬುದ್ದೀನ್ ಐಬಕ್ ಸ್ವತಂತ್ರಗೊಂಡು ಭಾರತದಲ್ಲಿ ದೆಹಲಿ ಸುಲ್ತಾನರ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಈಗ ನಾವು ದೆಹಲಿ ಸುಲ್ತಾನರ ರಾಜ್ಯ ನೆನಪಿರಲಿ ವಿದ್ಯಾರ್ಥಿಗಳೇ, ನಾವು ಯಾವ ರೀತಿ ಅವನು ಜಯ ಸ್ಥಾಪನೆ ಮಾಡ್ದ ಅಂತಕ್ಕಂಥ ಭಾರತದಲ್ಲಿ ಏನಪ್ಪ ಅಂದರೆ ಕುತ್ಬುದ್ದೀನ್ ಐಬಕ್ಕು ಮೊಹಮ್ಮದ್ ಘೋರಿಯ ಮರಣದ ನಂತರ ಕ್ರಿಶಕ ಹನ್ನೆರಡು ನೂರ ಆರಲ್ಲಿ ಏನು ಮಾಡ್ದ, ಸ್ವತಂತ್ರವಾಗಿ ಆಳ್ವಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡ್ದ. ಅಂದರೆ ಆಗಿನಿಂದಲೇ ಏನು ಮಾಡ್ದ ಅವನು, ಭಾರತದಲ್ಲಿ ದೆಹಲಿಯ ಸುಲ್ತಾನರ ಆಡಳಿತವನ್ನು ಪ್ರಾರಂಭ ಮಾಡ್ದ. ಸಾಮಾನ್ಯವಾಗಿ ಅವನು ಪ್ರಾರಂಭ ಮಾಡಿರ್ತಕ್ಕಂತಹ, ಅವನೊಬ್ಬ ಗುಲಾಮನಾಗಿದ್ದ. ಮೂಲತಃ ಮೊಹಮ್ಮದ್ ಘೋರಿಯ ಗುಲಾಮನಾಗಿರ್ತಕ್ಕಂಥ ಕುತ್ಬುದ್ದೀನ್ ಐಬಕ್ನಿಂದ ಪ್ರಾರಂಭವಾಗಿರ್ತಕ್ಕಂಥ ದೆಹಲಿ ಸುಲ್ತಾನರ ಆಳ್ವಿಕೆಗೆ ಪ್ರ ಪ್ರಥಮ ವಂಶಕ್ಕೆ ಅಂತ ಕರಿತೀವಿ ನಾವು, ಗುಲಾಮಿ ವಂಶ ಅಂತ ಅಂತ ಕರಿತೀವಿ ಅಥವಾ ಗುಲಾಮಿ ಸಂತತಿಯ ಆಳ್ವಿಕೆ ಅಂತ ಕರಿತೀವಿ. ಈ ಒಂದು ಆಳ್ವಿಕೆ ಕ್ರಿಶಕ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ತೊಂಬತ್ತೊಂಬತ್ತು ತೊಂಬತ್ತರವರೆಗೆ, ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ತೊಂಬತ್ತರವರೆಗೆ ಸುಮಾರು ಎಂಬತ್ನಾಲ್ಕು ವರ್ಷಗಳೇನಪ್ಪ ಅಂತಂದರೆ ಈ ಒಂದು ವಂಶದ ಆಳ್ವಿಕೆ ಏನಪ್ಪ ಅಂದರೆ ನಡೆಯುತ್ತೆ. ವಿದ್ಯಾರ್ಥಿಗಳೇ, ಈ ಗುಲಾಮಿ ವಂಶದಲ್ಲಿ ಒಟ್ಟು ನೋಡಿದ್ವಿ, ದೆಹಲಿನಲ್ಲಿರ್ತಕ್ಕಂಥ ಒಟ್ಟು ದೆಹಲಿ ಸುಲ್ತಾನರ ಐದು ಮನೆತನಗಳು ಯಾವುವು ಅಂತ ಪರಿಚಯ ಮಾಡ್ಕೊಳ್ಳೋಣ.
ಕ್ರಿಶಕ ಹನ್ನೆರಡು ನೂರ ಆರರಿಂದ ಹದಿನೈದು ನೂರ ಇಪ್ಪತ್ತಾರರವರೆಗೆ ಏನಪ್ಪ ಅಂದರೆ ಸುಮಾರು ಮುನ್ನೂರು ವರ್ಷಗಳ ಕಾಲ, ಮುನ್ನೂರ ಇಪ್ಪತ್ತು ವರ್ಷಗಳ ಕಾಲ ಏನಪ್ಪ ಅಂದರೆ ದೆಹಲಿಯನ್ನು ಈ ದೆಹಲಿ ಸುಲ್ತಾನರ ಆಳ್ವಿಕೆಯನ್ನು ಮಾಡ್ತಾರೆ. ಕ್ರಿಶಕ ಹನ್ನೆರಡು ನೂರ ಆರರಿಂದ ಹದಿನೈದು ನೂರ ಇಪ್ಪತ್ತಾರವರೆಗೆ ಅಂದರೆ ಮುನ್ನೂರ ಇಪ್ಪತ್ತು ವರ್ಷಗಳ ಕಾಲಾವಧಿ ಆಳ್ವಿಕೆ ಮಾಡ್ತಾರೆ. ಇಲ್ಲಿ ದೆಹಲಿಯಲ್ಲಿ ಒಟ್ಟು ಐದು ರಾಜವಂಶಗಳು ಆಳ್ವಿಕೆ ಮಾಡ್ತವೆ ದೆಹಲಿಯಲ್ಲಿ. ಮೊದಲನೇದು ಗುಲಾಮಿ ಸಂತತಿ, ಎರಡನೇದು ಖಿಲ್ಜಿ, ಮೂರನೇದು ತುಗ್ಲಕ್, ನಾಲ್ಕನೇದು ಸೈಯದ್, ಐದನೇದು ಲೋಧಿ ಸಂತತಿ. ನೆನಪಿರಲಿ, ಒಟ್ಟು ದೆಹಲಿನಲ್ಲಿರ್ತಕ್ಕಂಥ ದೆಹಲಿ ಸುಲ್ತಾನರ ವಂಶಗಳು ಎಷ್ಟು ಅಂತಂದರೆ ಐದು: ಗುಲಾಮಿ, ಖಿಲ್ಜಿ, ತುಗ್ಲಕ್, ಸೈಯದ್ ಮತ್ತು ಲೋಧಿ. ಇದರಲ್ಲಿ ಗುಲಾಮಿ ಸಂತತಿಯ ಸುಲ್ತಾನರ ಬಗ್ಗೆ ನಾವು ನೋಡಬೇಕಾದ್ರೆ ಪ್ರಪ್ರಥಮವಾಗಿ ಯಾರಪ್ಪ ಅಂತಂದರೆ ಕುತ್ಬುದ್ದೀನ್ ಐಬಕ್. ನಾನು ಮೊದಲು ಹೇಳಿದ್ದೆ, ಕ್ರಿಶಕ ಗುಲಾಮಿ ಸಂತತಿಯ ಆಳ್ವಿಕೆ ಅವಧಿ ಕ್ರಿಶಕ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ತೊಂಬತ್ತರವರೆಗೆ ಒಟ್ಟು ಎಂಬತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಇದರಲ್ಲಿ ಕುತ್ಬುದ್ದೀನ್ ಐಬಕ್ ಪ್ರಾರಂಭಿಕ ಅರಸನಾಗಿದ್ದರೆ ಕೊನೆಯ ಸುಲ್ತಾನ ಕೈಕೂಬಾದ್. ಕುತ್ಬುದ್ದೀನ್ ಐಬಕ್ ಆದ ನಂತರ ಆರಾಮ್ ಶಾ, ಇಲ್ತಮಶ್, ರುಕ್ನುದ್ದೀನ್ ಫಿರೋಜ್, ರಜಿಯಾ ಸುಲ್ತಾನ್, ಬಹರಾಮ್ ಶಾ, ಅಲ್ಲಾವುದ್ದೀನ್ ಮಸೂದ್, ನಾಸಿರುದ್ದೀನ್ ಮೊಹಮ್ಮದ್, ಬಲ್ಬನ್, ಕೈಕುಬಾದ್. ಇಷ್ಟು ಜನರೇನಪ್ಪ ಅಂದರೆ ಎಂಬತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಈ ಗುಲಾಮಿ ಸಂತತಿಯಲ್ಲಿ ಪ್ರಸಿದ್ಧ ಸುಲ್ತಾನರು ಯಾರು ಅಂತಂದರೆ ಕುತುಬುದ್ದೀನ್ ಐಬಕ್, ಇಲ್ತಮಶ್, ರಜಿಯಾ ಸುಲ್ತಾನ್ ಮತ್ತು ಬಲ್ಬನ್. ಇವರೇನಪ್ಪ ಅಂದರೆ ಪ್ರಮುಖ ಸುಲ್ತಾನರಾಗಿದ್ದು ದೆಹಲಿ ಸುಲ್ತಾನ್ ಒಂದು ವಿಶೇಷ ಒಂದು ಸಾಮ್ರಾಜ್ಯದ ಬೆಳವಣಿಗೆಯಲ್ಲಿ ವಿಸ್ತಾರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೋದು. ವಿದ್ಯಾರ್ಥಿಗಳೇ, ಈ ಒಂದು ಭೂಪಟದಲ್ಲಿ ನೀವು ಗಮನಿಸಿ, ದೆಹಲಿಯ ಸುಲ್ತಾನರು ಎಲ್ಲೆಲ್ಲಿ ಯಾವ ಯಾವ ಪ್ರದೇಶದಲ್ಲಿ ಆಳ್ವಿಕೆಯನ್ನು ಮಾಡಿದ್ರು, ಯಾವ ರೀತಿ ಅದು ಬೆಳವಣಿಗೆ ಹೊಂದುತ್ತೆ ಅಂತ. ಪ್ರಾರಂಭದಲ್ಲಿ ಈ ಒಂದು ಭೂಪಟದಲ್ಲಿ ನೋಡಿ, ಕುತ್ಬುದ್ದೀನ್ ಐಬಕ್ನ ಕಾಲದಲ್ಲಿ ಕೇವಲ ಇಷ್ಟು ಮಾತ್ರ ಆಗಿರ್ತಕ್ಕಂತಹ ಸಾಮ್ರಾಜ್ಯದ ಪ್ರದೇಶ ನಂತರ ಇಲ್ತಮಶನ ಕಾಲದಲ್ಲಿ ಇಷ್ಟು ವಿಶಾಲವಾಗಿ ಬೆಳೆಯುತ್ತೆ. ಅನಂತರ ತುಗ್ಲ ಬಲ್ಬನ್ನ ಕಾಲದಲ್ಲಿ ಇಲ್ಲಿ ನೋಡಿ, ಈ ಒಂದು ಭೂಪಟದಲ್ಲಿ ಎರಡನೇ ಮಧ್ಯದ ಭೂಪಟದಲ್ಲಿ ಬಲ್ಬನ್ ಕಾಲದಲ್ಲಿ ಇಷ್ಟು ಇರತಕ್ಕಂಥ ನೇರಾಳ್ವಿಕೆಯ ಪ್ರದೇಶ ನಂತರ ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಇಷ್ಟು ವಿಶಾಲವಾಗಿ ಬೆಳೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ನಂತರ ಮೊಹಮ್ಮದ್ ಬಿನ್ ತುಘಲಕ್ ಕಾಲದಲ್ಲಿ ಅವನ ದಖ್ಖನ್ನ ಒಂದು ದಾಳಿಗಳ ಮೂಲಕ ದಕ್ಷಿಣ ಭಾರತವನ್ನು ಕೂಡ ದೆಹಲಿ ಸುಲ್ತಾನರ ನೇರ ಆಳ್ವಿಕೆಗೆ ಮೊಹಮ್ಮದ್ ಬಿನ್ ತುಘಲಕ್ ನೇರ ಆಳ್ವಿಕೆಗೆ ಒಳಪಡಿಸ್ತಾನೆ. ಇಷ್ಟು ವಿಶಾಲ ಪ್ರದೇಶದಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆ ಮಾಡಿದ್ರು. ಆದರೆ ನಂತರ ಸೈಯದ್ ಮತ್ತು ಲೋಧಿ ಸಂತತಿಗಳ ಆಳ್ವಿಕೆಯಲ್ಲಿ ದಕ್ಷ ಈ ದೆಹಲಿ ಸುಲ್ತಾನರ ಆಳ್ವಿಕೆ ಅವನತಿಯತ್ತ ಸಾಗುತ್ತೆ. ಇಷ್ಟೇ ಕೇವಲ ಪ್ರದೇಶದ ಏನಪ್ಪಾ ಅಂದರೆ ಅವರು ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಇದು ದೆಹಲಿ ಸುಲ್ತಾನರ ಆಳ್ವಿಕೆ ಮಾಡಿರ್ತಕ್ಕಂಥ ಒಂದು ಪ್ರದೇಶದ ಒಂದು ಸಂಕ್ಷಿಪ್ತ ಒಂದು ಪರಿಚಯ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವೇನಪ್ಪ ಅಂದರೆ ದೆಹಲಿ ಸುಲ್ತಾನರ ಆಳ್ವಿಕೆ ಯಾವ ರೀತಿ ಸ್ಥಾಪನೆ ಆಯಿತು, ಅವರ ಪರಿಚಯವನ್ನು ಮಾಡ್ಕೊಂಡ್ವಿ. ಜೊತೆಗೆ ಐದು ರಾಜ ಮನೆತನಗಳು ಮತ್ತು ಗುಲಾಮಿ ವಂಶದ ಆಳ್ವಿಕೆಯನ್ನು ಕುರಿತು ನಾವು ಅಧ್ಯಯನವನ್ನು ಮಾಡಿದ್ವಿ. ವಿದ್ಯಾರ್ಥಿಗಳೇ, ಹೆಚ್ಚಿನ ಒಂದು ಮಾಹಿತಿಗಾಗಿ ಈ ಒಂದು ಮೇಲೆ ಇಲ್ಲಿ ತಿಳಿಸಿರ್ತಕ್ಕಂಥ ಪುಸ್ತಕನ ನೀವು ನೋಡ್ಕೋಬೋದು. ಇಲ್ಲಿ ಬಳಸಿರ್ತಕ್ಕಂಥ ಒಂದು ಭಾವಚಿತ್ರಗಳನ್ನು ನಾವು ಈ ಒಂದು ಸೋರ್ಸ್ನಿಂದ ಆಯ್ಕೆ ಮಾಡಿಕೊಂಡಿದ್ದೀವಿ. ಇಲ್ಲಿಗೆ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಒಂದು ಅಧ್ಯಯನವನ್ನು ನಿರಂತರವಾಗಿ ನೀವು ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಒಂದು ಘಟಕವನ್ನು ಮುಗಿಸ್ತೀವಿ.